Hello hi friends, ನಾನು ನಿಮ್ಮ ಶಿವು. ಇನ್ನೊಂದು ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ನಿಮ್ಗೆ ಹೇಳ್ದಂಗೆ ನಾನು ಮೊನ್ನೆ ನಿಮ್ಗೆ ಹೇಳ್ದೆ ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಲ್ವಾ, ನಾವು ಮಾನ್ಸೂನ್ ರೈಡ್ ಹೊರಟಿದ್ದೀವಿ ಅಂತ. ಎಸ್, ಆ್ಯಕ್ಚುಲಿ ಇವತ್ತು ಆ ದಿನ ಕೂಡ ಬಂದಿದೆ. ಟೋಟಲ್ ನಾವು ಪ್ಲ್ಯಾನ್ ಮಾಡಿದವ್ರು ಯಾರೋ ಹೋಗ್ದಿರೋದು ಯಾರೋ ಅನ್ನೋ ಥರ ಆಗ್ಬಿಟ್ಟಿದೆ ಗಾಯ್ಸ್. ಹಾಂ, ಎಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡಿದ್ರು ಒಂದು 8 ಗಾಡಿ ಹೊರಡೋ ಥರ. ಈಗ ಗ್ರೂಪಲ್ಲಿ ಮೆಸೇಜ್ಗಳು ಇಲ್ದಂಗೆ ಆಗ್ಬಿಟ್ಟವೆ, ಮೆಸೇಜೇ ಸ್ಟಾಪ್ ಆಗ್ಬಿಟ್ಟವೆ. ಬಟ್ ಆದರೂ ನಾವು ಪ್ಲ್ಯಾನ್ ಮಾಡಿರೋದು ಮಿಸ್ ಮಾಡಬಾರ್ದು ಅಂತೇಳಿ ಹೊರಟಿದ್ದೀವಿ. ಟೋಟಲ್ ಇವಾಗ ನಾವು ಹೊರಟಿರೋದು 6 ಮೆಂಬರ್ಸು, 3 ಬೈಕ್ಸು. ಗಾಯ್ಸ್, ಅವ್ರು ಆಲ್ರೆಡಿ ಬಂದಿದ್ದಾರೆ. ಇಲ್ಲಿ ಅಡಕಮಾರನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊರಡೋಣ ಅಂತ ಪ್ಲ್ಯಾನು. ಆಲ್ರೆಡಿ ಅಲ್ಲಿ ಇದ್ದೀವಿ ಅಂತ ಹೇಳಿದ್ರು. ನಾವಿನ್ನೇನು ರೀಚ್ ಆಗ್ತಾಯಿದ್ದೀವಿ. ದೇವಸ್ಥಾನ ಕಾಣಿಸ್ತಾ ಇದೆ ನಮ್ಗಾಲೆ. ಓಹೋ ಮಹಾಪ್ರಭುಗಳು ಅಣ್ಣ, ಆರಾಮ? ನೀವು ಪ್ಲ್ಯಾನ್ ಮಾಡಿದವ್ರು ಫಸ್ಟೇ ಪ್ಲ್ಯಾನ್ ಮಾಡ್ಬೇಕು ತಾನೆ. ನಾವು ಪೂಜೆ ಮಾಡ್ಸೋ ಪ್ಲ್ಯಾನ್ ಏನು ಇರಲಿಲ್ಲ, ಎಲ್ಲ ಒಂದತ್ರದಿಂದ ಹೋಗೋಣ ಅಂತ. ಮೇಡಮ್, ಹಾಂ ಕಟ್ಟೋಣ ಮೇಡಮ್, ಎಲ್ಲ ಕಟ್ಟೋಣ. ಇನ್ನು ಬರೋದೇ ತಡ, ಅಲ್ಲೇ ಕಟ್ಟೋದ್ರಲ್ಲೇ ಇರಿ ನೀವು. ನಾವು ಹೆಂಗೆ ಬಂದ್ವಿ ಏನು?
ಬೆನ್ನ ಅಲ್ಲೇ ನೋವು ಬರ್ತಿದ್ದಕ್ಕೆ.
ಓಕೆ ಓಕೆ, ಇಳಿತೀನಿರಪ್ಪ, ಕೊಡಪ್ಪ. ಇದೇ ಗಟ್ಟಿ ಅವರೇ ಕಾಪಾಡಪ್ಪ. ಟ್ರಿಪ್ಪು ಸಕ್ಸಸ್ ಆಗಲಿ. ಮೇಡಮ್, ನಮ್ಮ ಫ್ರೆಂಡ್ ಪುನಿ ಅಂತ, ಶ್ವೇತಾ ಅಂತ, ಸೋರ್ಲು ಮಾವು, ಶ್ರೀಧರ ಅಂತ, ಚೇತು, ಚೇತು, ಇವನು ಭದ್ರ. ಎಲ್ಲ ಸೂಪರ್ ಗುರು, ಚೆನ್ನಾಗಿ ರೆಡಿ ಆಗಿದ್ದೀರಾ? ಅಯ್ಯಪ್ಪ, ನನಗೆ ಶೆಕೆ ಆಗಿ ಹೊಗೆ ಆಗ್ತೈತೆ.
ಚಳಿ ಆಗುತ್ತೆ ಬೆಳಗ್ಗೆ ನೋಡ್ಬೇಕಾದ್ರೆ, ಇವಾಗ ಚಳಿ ಆಗುತ್ತೆ.
ಊಟಕ್ಕೆ ಎಲ್ಲ ಹೋಗೋಣ? ಟೋಲ್ ಹತ್ರ ಹೋಗ್ಬಿಡೋಣ. ಫಾಸ್ಟ್ ಫುಡ್ ಸಾಕಲ್ವಾ? ನಾನ್ ವೆಜ್ ಬೇಕಾ? ನಾನ್ ವೆಜ್ ಬೇಡ ಗುರು.
ಬರ್ಬೇಕಾದ್ರೆ ಏನ್ ಬೇಕು ತಿನ್ನೋಣ.
ಹಾಂ, ರನ್ನಿಂಗಲ್ಲೇ ಐತೆ, ಇನ್ನೇನು ಮಾಡಲಿ? ನೀನು ನೋಡಿ ಆಗ್ತೀನಿ ನನಗೆ ವೀಡಿಯೋ ಮಾಡ್ಬೇಕಂತ. ವೀಡಿಯೋ ಮಾಡಂಗಿದ್ರೆ ಮಾಡ್ಕೊಂತವ್ನೆ. ಆನಲ್ಲೇ ಇದೆ ಅಣ್ಣ, ಇಷ್ಟೊಂದು ತಲೆ ಬಾಚಿರಲಿಲ್ಲ, ಈಗ ಬಾಚ್ಕೊಂತವ್ನೆ. ಓಕೆ, ಕೊನೆಯ ಕೈ ಮುಗಿರಪ್ಪ. ಫೈನಲ್ ಕೈ ಮುಕ್ಕೊಂಡು ಇಲ್ಲಿಂದ ಹೊರಟ್ವಿ ಗಾಯ್ಸ್. ಓಹೋ, ಹೆಂಗಣ, ಹೆಂಗೆ ಗುರು? ಹಾಂ, ಏನು ಗುರು ಆಕ್ಸಿಡೆಂಟು? ನೈಟ್ ಹುಷಾರ ಡ್ರೈವ್ ಮಾಡಿ ಅಂತ ಹೇಳೋದು ಸುಮ್ಮನೆನಾ? ಏನೋ ಮಚ್ಚ ಹಂಗಾಗೈತೆ.
ಯಾರಿಗೇನಾಗೈತೆ ಗುರು?
ಏನಾಗಿಲ್ಲ ಅಂತ ಸುಮ್ಮನೆ ಲೈಟಾಗಿ ಏಟಾಗೈತಂತೆ.
ಕಾರ್ ನೋಡಿ ಹೆಂಗಾಗಿ ಹೋಗೈತ್ಲೇ.
ಏ ಏರ್ ಬ್ಯಾಗ್ ಇರ್ತದಲ್ಲಪ್ಪ, ಏರ್ ಬ್ಯಾಗ್ ಇರ್ತದಲ್ಲ, ಏನಾಗುತ್ತೆ?
ಹಾಂ
ಅಲ್ಲೇ ಆಗಿ 1.5 ಅವರ್ ಆಗೈತಂತೆ.
ಹೌದಾ? ಹ್ಞೂ ಅವರು ಹುಷಾರಾಗಿರ್ಬೇಕು ಗುರು. ಹ್ಯುಂಡೈ ಎರಡು ಗಾಡಿಗಳು ಗುತ್ಕೊಂಡಿರೋದು. ಹ್ಞೂ ದೇವ್ರು, ಯಾರಿಗೇನೂ ಆಗಿಲ್ಲ ಅಂದರೆ ಸಾಕು. ಆಲ್ರೆಡಿ ಆಗ 1.5 ಗಂಟೆ ಆಗೈತಂತೆ. ಯಪ್ಪ ಭಯ ಆಗುತ್ತೆ. ಹೋನ ಬರ್ರಿ, ಅಲ್ಲಿ ಯಾರೂ ಇಲ್ಲ ನೋಡೋಕ್ಕೆ. ಯಪ್ಪ ದೇವರು, ಒಂದು ಸೆಕೆಂಡ್ ಮೈಯೆಲ್ಲ ಜುಮ್ ಅನ್ಸುತ್ತಪ್ಪ ಆಕ್ಸಿಡೆಂಟ್ಗಳು ನೋಡಿದ್ರೆ. ನಮ್ಮ ಜೀವನ ಏನು ಅಂತ ಬೇರೆ ಅವ್ನು ಡಿಸೈಡ್ ಮಾಡ್ತಾನೆ ಆಕ್ಸಿಡೆಂಟಲ್ಲಿ ಅಷ್ಟೇ, ನಾವಲ್ಲ. ಮೈ ಮರೆತ್ರೆ ನಮ್ಮ ಮರ್ತ್ಕೊಂಡ್ವಿ ಅಂತಾನೆ ಅರ್ಥ. ಹಾಸನಿಂದ 39 ಕಿಲೋಮೀಟ್ರ್ ಇದೆ. ಗಂಟೆ ಸರಿಯಾಗಿ ಈಗ 1 ಗಂಟೆ ಆಗಿದೆ ಗಾಯ್ಸ್. ಈ ಚುಮ್ಮು ಚುಮ್ಮು ಚಳಿಯಲ್ಲಿ ಎಲ್ಲಾರ ಟೀ ಕುಡಿಬೇಕು ಇನ್ನೊಂದು ಸತಿ. ಆಲ್ರೆಡಿ ಒಂದು ಸತಿ ಕುಡ್ದಿದ್ವಿ. ನೋಡೋಣ, ಹಾಸನ ಹತ್ತತ್ರ ಹೋದಾಗ ನೋಡೋಣ. ಬೆಂಕಿ ಬೆಂಕಿ ಮಾತ್ರ. Let's go guys. Guys ಅಲ್ಲಿ ನೋಡಿದ್ರಲ್ಲ ಆಕ್ಸಿಡೆಂಟು, ಅಲ್ಲಿ ಆಕ್ಸಿಡೆಂಟ್ ಹಾಕಿ ಮೇನ್ ಕಾರಣ ನಾವು ಮಾತಾಡ್ತಿದ್ದೀವಿ ನೋಡ್ರಿ. ಈಗ ಅಲ್ಲಿ ಲೈಟ್ ಆನ್ ಆಗಿರಲಿಲ್ಲ ಒಂದು, ಮತ್ತು ಗಿಡಗಳು ಹಾಕಿದಾರಲ್ಲ ಸೆಂಟ್ರಲ್ಲಿ, ಆ ಗಿಡ ಬೆಳ್ಕೊಂಡು ಈ ಕಡೆ ಬಂದಿದೆ. ಒಂದೇನಂದರೆ ಎರಡು ಒಂದೇ ಸೈಡಲ್ಲಿ ಬಂದು ಗುತ್ಕೊಂಡ್ವೋ ಇಲ್ಲ ಆಪೋಸಿಟ್ ಅದು ಒಂದ್ ಮೇಲೆ ಯಾರಾದರೂ ಬಂದೋ ಒಂದು ಗಾಡಿ ಗೊತ್ತಿಲ್ಲ, ಎರಡು ಗಾಡಿ ಗುತ್ಕೊಂಡಿದ್ವು. ಬಟ್ ಅದಾಗಿ ತುಂಬ ಹೊತ್ತೇ ಆಗಿದೆ, ಅಂದರೆ ಒಂದು ಹಾಫ್ ಆನ್ ಅವರ್ 1 ಅವರ್ ಆಗಿದೆಯೇನೋ. ಯಾರಿಗೂ ಅಷ್ಟು ಮೇಜರ್ ಆಗಿಲ್ಲ, ಅದೊಂದು ನಿಜ ಖುಷಿ ವಿಚಾರನೇ, ಮೇಜರ್ ಆಗಿಲ್ವಲ್ಲ ಅನ್ನೋದು. ಅದು ಬಿಟ್ಟರೆ ರೋಡ್ಗಳು ಒಂದೇ ಥರ ಇರಲ್ಲ ಅನ್ನೋದಕ್ಕೆ ಗಾಯ್ಸ್ ಹೇಳ್ತಾ ಇರೋದು. ನೋಡಿ ಇಲ್ಲೂ ಅಷ್ಟೇ ಎಕ್ಸಾಂಪಲ್ ಇದೇ ಪ್ರಾಬ್ಲಮ್ಮು. ಈಗ ನೋಡಿ ಇಲ್ಲಿ ಲೈಟೇ ಆನ್ ಆಗಿಲ್ಲ, ಸಡನ್ನಾಗಿ ಗಾಡಿ ಸ್ಟಾಪ್ ಮಾಡಿಬಿಟ್ರೆ ಹೋಗಿ ಹೋಗ್ತಾ ಹಿಂದೆ ಬರೋ ಗಾಡಿ ಗೊತ್ತಾಗೋದೇ ಇಲ್ಲ, ಅವರೆಲ್ಲ 100 ಪ್ಲಸ್ಸಲ್ಲಿ ಇರ್ತಾರೆ. ಏನಕ್ಕೆ ಈ ಥರ ಲೈಟ್ಸ್ ಆಫ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ದಾರಿ ಉದ್ದಕ್ಕೂ ಆಲ್ಮೋಸ್ಟ್ ತುಂಬ ಕಡೆ ಲೈಟ್ಸೇ ಇಲ್ಲ. ಗಾಡಿ ಲೈಟಲ್ಲೇ ಹೋಗ್ಬೋದು ಅಂತ ಅಂದ್ಕೊಳ್ಳಿ, ಸಡನ್ನಾಗಿ ಗಾಡಿ ನಿಂತ್ಕೊಂಡ್ರೆ ಏನಾದ್ರು ಈ ಪ್ರಾಬ್ಲಮ್ ಆದರೆ ಗೊತ್ತಾಗಲ್ಲ. ನಿಮ್ಮ ಕೇರ್ಫುಲ್ಲಾಗಿ ನೀವು ಬನ್ನಿ ಗಾಯ್ಸ್.
ಟೈಮ್ ಈಗ 1:30 ಆಗ್ಬಿಟ್ಟಿದೆ. ಫೈನಲಿ ಚಿಕ್ಕಮಗಳೂರು ಒಳಗೆ ಬಂದ್ವಿ ಗಾಯ್ಸ್. ಅಂದರೆ ಮಳೆ ಬಂದು ಬಿಟ್ಟು ಹೋಗ್ಬಿಡೈತಿ ಇಲ್ಲಿ ಒಂದು ರೌಂಡು. ಇಲ್ಲಿ ಯಾವಾಗ ಬೇಕಾವಾಗ ಬರ್ತಾನೆ ಇರುತ್ತೆ ಬಿಡಿ. ಸದ್ಯಕ್ಕೆ ನಾವು ಇವಾಗ ಮುಳ್ಳಯ್ಯನಗಿರಿ ಎಂಟ್ರಿ ಪಾಯಿಂಟ್ ಹತ್ರನೇ ಹೋಯ್ತೀವಿ. ಅಲ್ಲೇ ಟೀ ಗೀ ಕುಡ್ಕೊಂಡು ಅಲ್ಲೇ ಟೈಮ್ ಪಾಸ್ ಮಾಡ್ತೀವಿ. ಆಲ್ಮೋಸ್ಟ್ 4 ಆಯ್ತಾ ಬಂತು ಟೈಮು. ಎಲ್ಲರೂ ಟಯರ್ಡ್ ಬೇರೆ ಆಗ್ಬಿಟ್ಟವ್ರೆ ಪಾಪ, ಕಂಟಿನ್ಯೂಸ್ ರೈಡ್ ಮಾಡೋರೆ.
ಲೆಫ್ಟಾ ಇಲ್ಲಿ?
ನಾವು ಮತ್ತೆ ಸಿಗೋಣ. ಹೆಂಗೆ ಸಿಗೋಣ ಅಂದರೆ ಬೆಟ್ಟದ ಮ್ಯಾಕೆ ಹೋಗ್ವಾಗ ಸಿಗೋಣ ಗಾಯ್ಸ್. ಅಲ್ಲಿವರೆಗೂ ಹೆಂಗೆ ನೋಡ್ತಾ ಇರಿ.